Mercy Dreamland.
Hi ಮಕ್ಕಳೇ, ನಾನು ಮರ್ಸಿ. ನಮ್ಮ ಮನರಂಜನೆಯ ತರಗತಿಗೆ ಸುಸ್ವಾಗತ. ಒಂದು ಅದ್ಭುತ ಪಾಠವನ್ನು ಹೊಂದಿರುವ ರೋಮಾಂಚಕ ಕಥೆಯಿಂದ ಪ್ರಾರಂಭಿಸೋಣ.
Story, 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 story.
ಮಾತನಾಡುವ ಗುಹೆ. ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಕಾಡಲ್ಲಿ ಲಿಯೋ ಎಂಬ ಸಿಂಹ ವಾಸಿಸುತ್ತಿತ್ತು. ಲಿಯೋ ವಯಸ್ಸಾಗುತ್ತಿದ್ದನು ಮತ್ತು ಮೊದಲಿನಂತೆ ಬಲಶಾಲಿಯಾಗಿರಲಿಲ್ಲ. ಒಂದು ದಿನ ಲಿಯೋ ಬೇಟೆಯನ್ನು ಹುಡುಕುತ್ತಾ ಹೋದನು, ಆದರೆ ಯಾವುದೇ ಪ್ರಾಣಿಯನ್ನು ಕಂಡುಹಿಡಿಯಲಾಗಲಿಲ್ಲ. ದಣಿದ ಮತ್ತು ಹಸಿದ ಲಿಯೋ ಗುಹೆಯನ್ನು ಕಂಡ ಮತ್ತು ಒಳಗೆ ತಿನ್ನಲು ಪ್ರಾಣಿ ಸಿಗಬಹುದೆಂದು ಭಾವಿಸಿದ. ಲಿಯೋ ಗುಹೆಯ ಸುತ್ತಲೂ ಸುತ್ತಾಡಿದ, ಆದರೆ ಒಳಗೆ ಯಾವುದೇ ಪ್ರಾಣಿ ಕಾಣಲಿಲ್ಲ. ತನ್ನ ಮನೆಗೆ ಹಿಂತಿರುಗಿದಾಗ ಆ ಪ್ರಾಣಿಯನ್ನು ಹೊಂಚು ಹಾಕಬಹುದೆಂದು ಭಾವಿಸಿ ಗುಹೆಯ ಹೊರಗೆ ಅಡಗಿಕೊಳ್ಳಲು ನಿರ್ಧರಿಸಿದನು. ಸಿಂಹವು ಗಂಟೆಗಟ್ಟಲೆ ಕಾಯುತ್ತಿತ್ತು, ಆದರೆ ಯಾವುದೇ ಪ್ರಾಣಿ ಗುಹೆಯ ಬಳಿಗೆ ಬರಲಿಲ್ಲ. ಸೂರ್ಯ ಮುಳುಗಲು ಪ್ರಾರಂಭಿಸುತ್ತಿದ್ದಂತೆ ಲಿಯೋ ದಣಿದಿದ್ದನು ಮತ್ತು ಗುಹೆಯೊಳಗೆ ಹೋಗಿ ತನ್ನ ಬೇಟೆಗಾಗಿ ಕಾಯಲು ನಿರ್ಧರಿಸಿದನು. ಆ ಗುಹೆ ಫಿಯೋನಾ ಎಂಬ ಬುದ್ಧಿವಂತ ನರಿಗೆ ಸೇರಿತ್ತು. ದಿನದ ಕೆಲಸದ ನಂತರ ಫಿಯೋನಾ ವಿಶ್ರಾಂತಿ ಪಡೆಯಲು ತನ್ನ ಗುಹೆಗೆ ಮರಳಿತು. ಗುಹೆಯ ಹತ್ತಿರ ಬರುತ್ತಿದ್ದಂತೆ ಸಿಂಹವೊಂದರ ಹೆಜ್ಜೆ ಗುರುತು ನೋಡಿ ಗುಹೆಯೊಳಗೆ ಸಿಂಹ ಇರುವುದನ್ನು ನರಿ ಗಮನಿಸಿತು. ಸಿಂಹವು ಇನ್ನೂ ಒಳಗೆ ಇದ್ದು ತನ್ನನ್ನು ಹಿಡಿಯಲು ಕಾಯುತ್ತಿದೆ ಎಂದು ಫಿಯೋನಾ ಅರಿತುಕೊಂಡಿತು. ಭಯಭೀತರಾಗದೆ ಫಿಯೋನಾ ತನ್ನನ್ನು ತಾನು ಉಳಿಸಿಕೊಳ್ಳುವ ಉಪಾಯವನ್ನು ಯೋಚಿಸಿತು. ಫಿಯೋನಾ ಗುಹೆಯ ಹೊರಗೆ ನಿಂತು, ಶುಭ ಸಂಜೆ ಗುಹೆ, ಹೇಗಿದ್ದೀರಿ? ಇವತ್ತು ನೀವು ಯಾಕೆ ಮೌನವಾಗಿದ್ದೀರಿ ಎಂದು ಕೂಗಿತು. ಗೊಂದಲಕ್ಕೊಳಗಾದ ಸಿಂಹ ಪ್ರತಿಕ್ರಿಯಿಸಲಿಲ್ಲ ಮತ್ತು ಮೌನವಾಗಿ ಕಾಯುತ್ತಲೇ ಇತ್ತು. ಫಿಯೋನಾ ಮತ್ತೆ ಕರೆಯಿತು, ಓ ಗುಹೆ, ನೀನು ಬೇಸರಗೊಂಡಿದ್ದೀಯಾ? ನೀನು ನನ್ನನ್ನು ಸ್ವಾಗತಿಸದಿದ್ದರೆ ನಾನು ಹಿಂತಿರುಗಿ ಹೋಗುತ್ತೇನೆ ಮತ್ತು ಎಂದಿಗೂ ಹಿಂತಿರುಗುವುದಿಲ್ಲ. ತನ್ನ ಬೇಟೆಯನ್ನು ಕಳೆದುಕೊಳ್ಳುವ ಚಿಂತೆಯಲ್ಲಿದ್ದ ಸಿಂಹವು ತನ್ನೊಳಗೆ ಯೋಚಿಸಿತು, ಇದು ಮಾತನಾಡುವ ಗುಹೆಯೇ? ನಾನು ಒಳಗಿರುವುದರಿಂದ ಇದು ಮಾತನಾಡುತ್ತಿಲ್ಲವೇ? ತನ್ನ ಬೇಟೆಯನ್ನು ಕಳೆದುಕೊಳ್ಳಲು ಬಯಸದೆ ಮೂರ್ಖ ಸಿಂಹವು ಗರ್ಜಿಸುವ ಧ್ವನಿಯಲ್ಲಿ ಪ್ರತಿಕ್ರಿಯಿಸಿತು, ನನ್ನ ಪ್ರೀತಿಯ ನರಿ, ತಡವಾಗಿ ಉತ್ತರಿಸಿದ್ದಕ್ಕೆ ಕ್ಷಮಿಸಿ. ನೀವು ಬಂದಾಗ ನಾನು ಮಲಗಿದ್ದೆ. ನೀವು ಈಗ ಒಳಗೆ ಬರಬಹುದು. ಸಿಂಹದ ಧ್ವನಿಯನ್ನು ಕೇಳಿದ ಫಿಯೋನಾಗೆ ತನ್ನ ಅನುಮಾನ ನಿಜವೆಂದು ತಿಳಿದಯಿತು. ಫಿಯೋನಾ ನಗುತ್ತಾ ಹೇಳಿತು, ಓ ಮೂರ್ಖ ಸಿಂಹ, ನೀನು ಎಂದಾದರೂ ಗುಹೆ ಮಾತನಾಡುವುದನ್ನು ನೋಡಿದ್ದೀಯಾ? ನೀನು ಇನ್ನೂ ಒಳಗೆ ಅಡಗಿಕೊಂಡಿದ್ದೀಯಾ ಎಂದು ನಾನು ಪರಿಶೀಲಿಸಲು ಬಯಸಿದ್ದೆ. ಅದರೊಂದಿಗೆ ಫಿಯೋನಾ ಗುಹೆಯಿಂದ ಓಡಿಹೋಯಿತು. ವಯಸ್ಸಾದ ಸಿಂಹಗೆ ತಿನ್ನಲು ಆಹಾರವಿರಲಿಲ್ಲ. ಹಾಗಾದರೆ ಮಕ್ಕಳೇ, ಅದು ಮಾತನಾಡುವ ಗುಹೆಯ ಕತೆ. ಇಂದಿನ ಕಥೆಯಿಂದ ನೀವು ಏನು ಕಲಿತಿದ್ದೀರಿ? ಹೌದು ಮಕ್ಕಳೇ, ಬಿಕ್ಕಟ್ಟಿನ ಸಮಯದಲ್ಲೂ ನಿಮ್ಮ ಬುದ್ಧಿವಂತಿಕೆಯನ್ನು ಬಳಸಿ ಶಾಂತವಾಗಿರಿ.